ಮಸೂದೆಯೊಂದು ಉತ್ತರ ಪ್ರದೇಶ ಬಿಜೆಪಿಯ ಆಂತರಿಕ ಕಲಹವನ್ನ ಬಯಲು ಮಾಡಿದ್ಯಾ? ಬಿಜೆಪಿಯವರೇ ವಿಧಾನಸಭೆಯಲ್ಲಿ ಅಂಗೀಕಾರ ಪಡೆದ ಮಸೂದೆಗೆ ವಿಧಾನ ಪರಿಷತ್ತಿನಲ್ಲಿ ಕಡಿವಾಣ ಹಾಕಿದ್ದು ಯಾಕೆ? ಮುಖ್ಯಮಂತ್ರಿ ಆದಿತ್ಯನಾಥ್ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ಬೆಂಬಲವನ್ನ ಕಳೆದುಕೊಳ್ತಾ ಇದ್ದಾರೆ. ಉತ್ತರ ಪ್ರದೇಶದಲ್ಲಿ ಸರ್ಕಾರ ಮತ್ತು ಪಕ್ಷದ ನಡುವಿನ ಅತೃಪ್ತಿ ಕುರಿತ ಚರ್ಚೆಗಳು ಮತ್ತೆ ಜೋರಾಗಿರುವುದು ಯಾಕೆ? ಏನಿದು ಮಸೂದೆ? ಯೋಗಿ ಸರ್ಕಾರ ವಿಧಾನಸಭೆಯಲ್ಲಿ ಮಸೂದೆಯೊಂದನ್ನು ಮಂಡಿಸಿತ್ತು, ನಂತರ ಅದು ಅಂಗೀಕಾರ ಕೂಡ ಆಗಿತ್ತು. ಆದರೆ ಈಗ ಅದೇ ಮಸೂದೆಯನ್ನ ವಿಧಾನ ಪರಿಷತ್ನಲ್ಲಿ ಯುಪಿ ಬಿಜೆಪಿ ಅಧ್ಯಕ್ಷ Bhupendra Chaudhary ಆಯ್ಕೆ ಸಮಿತಿಗೆ ಕಳಿಸುವಂತೆ ಒತ್ತಾಯಿಸಿದ್ದಾರೆ. ಇದರಿಂದ ಉತ್ತರ ಪ್ರದೇಶ ಬಿಜೆಪಿಯಲ್ಲಿ ಆಂತರಿಕ ಕಲಹ ಎಷ್ಟರ ಮಟ್ಟಿಗೆ ಚಾಲ್ತಿಯಲ್ಲಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಆದಿತ್ಯನಾಥ್ ಸರ್ಕಾರ ನಜೂಲ್ ಭೂಮಿ ಮಸೂದೆಯನ್ನ ವಿಧಾನಸಭೆಯಲ್ಲಿ ಅಂಗೀಕರಿಸಿತ್ತು. ಈಗ ಮೇಲ್ಮನೆಯಲ್ಲೂ ಅದಕ್ಕೆ ಅಂಗೀಕಾರ ಪಡಿಬೇಕಿತ್ತು. ವಿಚಿತ್ರ ಅಂತಂದ್ರೆ ವಿಧಾನ ಪರಿಷತ್ನಲ್ಲಿ ಆದಿತ್ಯನಾಥ್ ಅವರ ಸ್ವಂತ ಪಕ್ಷವೇ ಮಸೂದೆಗೆ ಅಡ್ಡಿ ಮಾಡಿದೆ. ಈ ಮಸೂದೆಯನ್ನ ಪರಿಶೀಲನೆಗಾಗಿ ಆಯ್ಕೆ ಸಮಿತಿಗೆ ಕಳಿಸಬೇಕು ಅಂತ ಯುಪಿ ಬಿಜೆಪಿ ರಾಜ್ಯಾಧ್ಯಕ್ಷ Bhupendra Chaudhary ವಿಧಾನ ಪರಿಷತ್ತಿನಲ್ಲಿ ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲ, ಎಲ್ಲಾ ಸದಸ್ಯರು ಇದನ್ನ ಬೆಂಬಲಿಸಿದ್ರು ಮತ್ತು ಯೋಗಿ ಸರ್ಕಾರದ ಮಸೂದೆ ಈಗ ಅತಂತ್ರಗೊಂಡಿದೆ. ವಿಧೇಯಕವನ್ನ ಆಯ್ಕೆ ಸಮಿತಿಗೆ ಕಳಿಸಿದ ಬಳಿಕ ಹಲವು ಬಿಜೆಪಿ ಶಾಸಕರು ಸಂತಸ ವ್ಯಕ್ತಪಡಿಸಿದ್ದಾರೆ. ಆಜ್ತಕ್ನ ಕುಮಾರ್ ಅಭಿಷೇಕ್ ವರದಿ ಮಾಡಿರೋ ಪ್ರಕಾರ ಈ ಮೊದಲೇ ಕೆಲವು ಬಿಜೆಪಿ ಶಾಸಕರು ಈ ಮಸೂದೆ ಬಗ್ಗೆ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಈ ಕುರಿತಾಗಿ ಮುಖ್ಯಮಂತ್ರಿಗಳ ಜೊತೆನೂ ಶಾಸಕರು ಪ್ರತ್ಯೇಕವಾಗಿ ಮಾತುಕತೆಯನ್ನು ಮಾಡಿದ್ರು. ಈಗ ವಿಧಾನ ಪರಿಷತ್ ಮೂಲಕವೇ ಮಸೂದೆಯನ್ನ ತಡೆ ಹಿಡಿಯಲಾಗಿದೆ ಅಂತ ಹೇಳಲಾಗ್ತಿದೆ. ಇದಕ್ಕೆ ಮುಖ್ಯಮಂತ್ರಿ ಆದಿತ್ಯನಾಥ್ ಕೂಡ ಸಮ್ಮತಿ ಸೂಚಿಸಿದ್ದಾರೆ ಅಂತಾನೂ ಹೇಳಲಾಗ್ತಿದೆ. ಆದ್ರೆ ಬಿಜೆಪಿ ಎಷ್ಟೇ ಮುಚ್ಚಾಕೋಕೆ ಪ್ರಯತ್ನ ಮಾಡಿದ್ರೂ ಅದರ ಹುಳುಕುಗಳು ಬಯಲಾಗ್ತಾನೆ ಇವೆ. ಹಲವು ಪ್ರಶ್ನೆಗಳು ಇದರ ಜೊತೆ ಹುಟ್ಟುಕೊಂಡಿವೆ. ಈ ವಿಧೇಯಕವನ್ನ ಸಿದ್ಧ ಮಾಡ್ತಿರುವಾಗ ಸರ್ಕಾರ ನಿಜವಾಗಿಯೂ ತಮ್ಮ ಶಾಸಕರೊಂದಿಗೆ ಚರ್ಚೆ ಮಾಡಿರ್ಲಿಲ್ವಾ ಅನ್ನೋದು ಇಲ್ಲಿರೋ ದೊಡ್ಡ ಪ್ರಶ್ನೆ. ಇನ್ನು ಬಿಜೆಪಿ ಪೂರ್ಣ ಬಹುಮತದೊಂದಿಗೆ ಸರ್ಕಾರವನ್ನ ನಡೆಸ್ತಿರುವಾಗ ಶಾಸಕರು ಕೋಪಗೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಸರ್ಕಾರ ಮಸೂದೆಯನ್ನ ತಡೀಬಹುದಾ ಅನ್ನೋ ಪ್ರಶ್ನೆ ಕೂಡ ಎದ್ದೇಳುತ್ತೆ. ಉತ್ತರ ಪ್ರದೇಶ ಬಿಜೆಪಿಯಲ್ಲಿ ಸರ್ಕಾರ ಮತ್ತು ಪಕ್ಷದ ನಡುವಿನ ಜಗಳ ಬಹಳ ದಿನಗಳಿಂದ ಕಂಡು ಬರ್ತಾ ಇದೆ. ಉಪಮುಖ್ಯಮಂತ್ರಿ ಕೇಶವ ಪ್ರಸಾದ್ ಮೌರ್ಯ ಬಹಿರಂಗವಾಗಿ ಇಂತಹ ಹೇಳಿಕೆಗಳನ್ನ ನೀಡುತ್ತಿದ್ದಾರೆ. ಆಗಸ್ಟ್ 1ನೇ ತಾರೀಕು ಕೇಶವ ಪ್ರಸಾದ್ ಮೌರ್ಯ ವಿಧಾನ ಪರಿಷತ್ತಿನಲ್ಲಿ ಮಸೂದೆ ಮಂಡಿಸಿದ್ರು. ನಂತರ Bhupendra Chaudhary ಅದನ್ನ ಆಯ್ಕೆ ಸಮಿತಿಗೆ ಕಳಿಸೋಕೆ ಒತ್ತಾಯಿಸಿದ್ರು. ಹಾಗೆ ಮಸೂದೆಯನ್ನ ಆಯ್ಕೆ ಸಮಿತಿಗೆ ಕಳಿಸಲಾಗಿದೆ. ಈಗ 2 ತಿಂಗಳ ನಂತರ ಆಯ್ಕೆ ಸಮಿತಿ ತನ್ನ ವರದಿಯನ್ನ ಸಲ್ಲಿಸಲಿದೆ. ಆ ನಂತರನೇ ಈ ಬಗ್ಗೆ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ಈ ಮಸೂದೆಯಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಈ ಮಸೂದೆ ನಜೂಲ್ ಭೂಮಿಗೆ ಸಂಬಂಧಪಟ್ಟಿದ್ದು. ಅಂದ್ರೆ ವಾರಸುದಾರರಿಲ್ಲದ ಭೂಮಿಯನ್ನ ನಜೂಲ್ ಭೂಮಿ ಅಂತ ಕರೆಯಲಾಗುತ್ತೆ. ಅಂತಹ ಭೂಮಿಯನ್ನ ಸರ್ಕಾರ ಸ್ವಾಧೀನಪಡಿಸಿಕೊಳ್ಳುತ್ತೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು ತಮ್ಮಿಚ್ಛೆಯಂತೆ ಇಂತಹ ಭೂಮಿಯನ್ನ ವಶಪಡಿಸಿಕೊಳ್ತಾ ಇದ್ರು. ಬ್ರಿಟಿಷರ ವಿರುದ್ಧ ಬಂಡಾಯವೆದ್ದ ರಾಜಪ್ರಭುತ್ವದ ರಾಜ್ಯಗಳೊಂದಿಗೆ ಈ ಕ್ರಮ ಹೆಚ್ಚಾಗಿ ನಡೆದಿತ್ತು. ಸ್ವಾತಂತ್ರ್ಯ ನಂತರ ಸರ್ಕಾರ ಈ ಜಮೀನುಗಳನ್ನ ದಾಖಲೆ ಸಹಿತ ಅದರ ಹಕ್ಕುದಾರರಿಗೆ ಹಸ್ತಾಂತರ ಮಾಡಿತ್ತು. ಆದರೆ ಯಾರೂ ತಮ್ದು ಅಂತ ಹೇಳಿಕೊಳ್ಳದ ಭೂಮಿಗಳು ನಜೂಲ್ ಭೂಮಿ ಆಯಿತು. ಇದೀಗ ಈ ಭೂಮಿಗೆ ಸಂಬಂಧಪಟ್ಟಂತೆ ಆದಿತ್ಯನಾಥ್ ಸರ್ಕಾರ ಮಸೂದೆ ತಂದಿದೆ. ಮಸೂದೆ ಪ್ರಕಾರ ನಜೂಲ್ ಭೂಮಿಯನ್ನ ಇನ್ನು ಮುಂದೆ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸಬಹುದಾಗಿದೆ. ಆದರೆ ಈಗ ಮಸೂದೆಯನ್ನೇ ತಡೆದಂತಿರುವ ಬೆಳವಣಿಗೆಯ ಹಿಂದಿನ ಮರ್ಮ ಮತ್ತದರ ಪರಿಣಾಮ ತೀವ್ರ ಕುತೂಹಲ ಮೂಡಿಸಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.